Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಪ್ರೆಗ್ನೆನ್ಸಿಯಲ್ಲಿರಬೇಕಾದ್ರೆ ಅದನ್ನು ತಿನ್ನಬೇಡ, ಇದನ್ನು ತಿನ್ನಬೇಡ, ಮಗುವಿನ ಮೇಲೆ ಗಲೀಜು ಥರ ಇರುತ್ತೆ, ಕಸ ಥರ ಇರುತ್ತೆ ಅನ್ನೋ ಥರ ಹೇಳ್ತಾರೆ ಮನೇಲಿ ಹಿರಿಯರು. ಉದಾಹರಣೆಗೆ ಅಕ್ಕಿ ತಿನ್ನಬೇಡ, ಮೊಸರು ತಿನ್ನಬೇಡ. ಇದನ್ನೆಲ್ಲ ತಿಂದರೆ ಗರ್ಭಕೋಶದಲ್ಲಿ ಮಗು ಬೆಳೀತಿರುವಾಗ ಮಗು ಮೇಲೆ ಹಾಗೆಯೇ ಹೋಗಿ ಕಸ ಕುತ್ಕೊಳ್ಳುತ್ತೆ, ಹುಟ್ಟಿದಾಗ ಗೊತ್ತಾಗುತ್ತೆ ಅಕ್ಕಿ ಅಕ್ಕಿನೇ ಮಗು ಮೇಲೆ ಇರುತ್ತೆ, ಮೊಸರು ಮೊಸರೇ ಇರುತ್ತೆ ಅಂತಾರೆ. ಅದನ್ನು ಏನಕ್ಕೆ ಹೇಳಿದ್ರು ಅಂತ ಗೊತ್ತಿಲ್ಲ. ಆದರೆ ಇದಕ್ಕೆ ಸೈಂಟಿಫಿಕ್ ಆದಂತಹ ರೀಸನ್ ಇದೆ. ಮಗುವಿನ ಮೇಲೆ ಇರುವಂತಹ ಕಸ ಏನದು, ಅದ್ರ ಬಗ್ಗೆ ಏನು ಅಂತ ನೋಡೋಣ. ಆ್ಯಕ್ಚುಲಿ ಇದನ್ನು ಕಸ ಅಂತ ಹೇಳಲ್ಲ, ಇದು ಬಿಳಿ ಪದರ. ಇದನ್ನು ಬಂದು ಇಂಗ್ಲೀಷಲ್ಲಿ ವರ್ನೆಕ್ಸ್ ಅಂತ ಕರೀತಾರೆ. ಇದು ಏನು ಮಾಡುತ್ತೆ ಅಂತಂದರೆ, ಮಗು ಹುಟ್ಟಿದ ಮೇಲೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನನ್ನು ತಡೆಯುವಂತಹ ಶಕ್ತಿ ಈ ಒಂದು ಪದರ ಕೊಡುತ್ತೆ. ಅದಕ್ಕೋಸ್ಕರನೇ ಗರ್ಭಕೋಶದಲ್ಲಿ ಆಮ್ನಿಯೋಟಿಕ್ ಫ್ಲೂಯಿಡ್ ಒಳಗಡೆ ಬೇಬಿ ಇರುವಾಗ ಅದರ ಜೊತೆ ಹೋರಾಡೋದಕ್ಕೂ ಕೂಡ ಈ ಒಂದು ವರ್ನೆಕ್ಸ್ ಅನ್ನೋ ಪದರ ಉತ್ಪತ್ತಿ ಆಗುತ್ತೆ. ಆಮ್ನಿಯೋಟಿಕ್ ಫ್ಲೂಯಿಡೇ ಆಗ್ಬೋದು, ಇಲ್ಲ ಹೊರಗಡೆ ಬಂದ ಮೇಲೆ ವಾತಾವರಣನೇ ಆಗ್ಬೋದು, ಮಗುಗೆ ಹಾರ್ಮ್ಫುಲ್ ಆಗಿ ಇರಬಾರ್ದು ಅನ್ನೋ ಕಾರಣಕ್ಕೆ ಆ ಒಂದು ಪದರ ಅನ್ನೋದು, ಲೇಯರ್ ಅನ್ನೋದು ಬರೋದು. ಇವಾಗ ಬಂದ್ಬಿಟ್ಟು ಆಮ್ನಿಯೋಟಿಕ್ ಫ್ಲೂಯಿಡಲ್ಲಿ ಸುಮಾರು ನ್ಯೂಟ್ರಿಯೆಂಟ್ಸ್ ಇರ್ತವೆ, ಸುಮಾರು ಎಲ್ಲ ನೀರೆಲ್ಲ ಸೇರಿರುತ್ತೆ. ಮಗುವಿನ ಯೂರಿನ್ ಕೂಡ ಮಗು ಒಂದು ಡೆಲಿವರಿ ಹತ್ತತ್ರ ಬರ್ತಿದ್ದಾಗ ಯೂರಿನ್ ಮಾಡ್ಕೊಳ್ಳುತ್ತೆ. ಅದೆಲ್ಲ ಮಗುವಿನ ಸ್ಕಿನ್ಗೆ ಏನು ಮಾಡಬಾರ್ದು ಅಂತಲೇ ಈ ಒಂದು ಪದರ ಅನ್ನೋದು ಇರೋದು. ಮೊಸರೋ ಇಲ್ಲ ನೀವು ತಿನ್ನೋ ಅಕ್ಕಿನೋ ಮಗು ಮೇಲೆ ಎಲ್ಲ ಹೋಗಿ ಡೈರೆಕ್ಟಾಗಿ ಕುತ್ಕೊಳ್ಳಲ್ಲ. ನೀವು ಇದನ್ನು ನೋಡಿದ್ರೆ ಹೇಗಿರತ್ತೆ ನೋಡಿ. ಇದನ್ನೆಲ್ಲ ಅವರು ಹಾಸ್ಪಿಟ್ಲಲ್ಲಿ ವಾಶ್ ಮಾಡಿನೇ ಬೇಬಿನ ನಿಮ್ಮ ಕೈಲಿ ಕೊಡ್ತಾರೆ. ಆದರೆ ನೀವು ಮನೆಗೆ ಬಂದಮೇಲೆ ಕೂಡ ಇದನ್ನು ಸಂಪೂರ್ಣವಾಗಿ ವಾಶ್ ಮಾಡಬೇಕು ಅಂತ ಹೇಳಿ ಜಾಸ್ತಿ ಉಜ್ಜಿ ತೊಳೆಯೋದು, ಸೋಪ್ ಹಾಕೋದು, ಕ್ರೀಮ್ಸ್ ಹಾಕೋದು ಅಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇದು ಮಗುವಿನ ಮೈ ಮೇಲೆ ಇದ್ದಷ್ಟು ಮಗುಗೆ ಚರ್ಮಕ್ಕೆ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ. ಇದನ್ನು ಹಸಹಿಸ್ಕೊಳ್ಳೋದಾಗ್ಲಿ, ಇದೇನೋ ಕಸ ಅಂತನೋ ಅಂದ್ಕೊಳ್ಳುವಂಥ ಅವಶ್ಯಕತೆ 100% ನಿಮ್ಮ ಮನಸ್ಸಲ್ಲಿ ಯಾವತ್ತೂ ಇರಬಾರ್ದು. ಯಾಕಂದರೆ ಇದು ಬಂದು ಬೇಬಿಗೆ ಹೆಲ್ದಿ ಅಂತಲೇ ನೀವು ಅಂದ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಅನುಮಾನ ಅನ್ನೋದು ಬೇಡ. ನೀವು ತಿನ್ನೋ ಅಕ್ಕಿ ಆಗಲಿ ಇಲ್ಲ ಮೊಸರೇ ಆಗಲಿ ನಿಮ್ಮ ಮಗುಗೆ ಇದೆಲ್ಲ ಡೈರೆಕ್ಟಾಗಿ ಹೋಗಿ ಸೇರೋದಕ್ಕೆ ಚಾನ್ಸೇ ಇಲ್ಲ. ಅದಕ್ಕೆ ಅಂತ ಹೇಳಿ ಅಕ್ಕಿ ತಿನ್ನೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಮೊಸರು ಬೇಕಾದರೆ ನಿಮ್ಮ ಡೈಲಿ ಡಯಟಲ್ಲಿ ಸೇರಿಸ್ಕೋಬೋದಷ್ಟೇ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.